ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಎರಡು IPOಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಟೋಟಲ್ 3 IPOಗಳು ಓಪನ್ ಆಗ್ತಾ ಇದೆ. ಆದರೆ ಒಂದು ಕಂಪನಿಯ ಬಗ್ಗೆ ನಿನ್ನೆನೆ ಈಗಾಗಲೇ ವಿಡಿಯೋ ಕವರ್ ಮಾಡಿದ್ದೀನಿ. ಇವತ್ತು ಇನ್ನೆರಡು ಕಂಪನಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇ ಕಂಪನಿಯನ್ನು ನಾವು ನೋಡಿದರೆ ಒನ್ MOBIKWIK ಸಿಸ್ಟಮ್ಸ್ ಲಿಮಿಟೆಡ್. ಈ ಕಂಪನಿಯ IPO MobiKwik. ನೋಡೋದಾದ್ರೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ, ಕಂಪನಿ 2008ರಿಂದ ಇದೆ. MobiKwik is a fintech company providing prepaid digital wallets and online payment services. Digital wallets ಹಾಗೂ ಆನ್ಲೈನ್ ಪೇಮೆಂಟ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತಹ company. The company provides range of payment services enabling consumers to pay utility bills such as mobile recharges, electricity, credit card bills, make purchases at both online and offline merchants including retail stores and fuel stations, transfer money to phone numbers, UPI IDs, bank accounts, check bank balances, scan QR codes and make payments using UPI or RuPay credit cards. ಅಂದ್ರೆ ಹೇಗೆ ಗೂಗಲ್ ಪೇ ಹಾಗೂ ಫೋನ್ ಪೇ ಇದಾವ, ಅದೇ ರೀತಿ ಕೆಲಸ ಮಾಡುವಂತಹ ಕಂಪನಿ ಇದು. ಅದರ ಜೊತೆ ಇನ್ನೊಂದು ಕೆಲವು ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ, ನೋಡಬಹುದು. The company has created innovative products such as MobiKwik Zip, Zip EMI for consumers and merchant cash advance for merchants through in-house models and strategic partnership with lending partners. ಬೇರೆ ಬೇರೆ ಬ್ಯಾಂಕ್ ಅಥವಾ NBFCs ಜೊತೆ ಟೈಅಪ್ ಅನ್ನು ಮಾಡಿಕೊಂಡು ಲೆಂಡಿಂಗ್ ಸರ್ವಿಸಸ್ ಅನ್ನು ಕೂಡ ಕೊಡ್ತಾ ಇದೆ. ಹಾಗೆ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಥ್ರೂ ಕೂಡ ಕೆಲವೊಂದು ಸರ್ವಿಸಸ್ ಇದೆ. ಥ್ರೂ ಆಧಾರ್ ಆಗ್ಬೋದು, ಇ ನಾಚ್, DigiLocker, NSDL to provide seamless and digital first experiences to consumers. ಈ ಎಲ್ಲ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡ್ತಿದೆ. ಆಸ್ ಆಫ್ 30 ಜೂನ್ ನೋಡಬಹುದು, 161 ಮಿಲಿಯನ್ ರಿಜಿಸ್ಟರ್ಡ್ ಯೂಸರ್ಸ್ ಇದ್ದಾರೆ. 4.26 million merchants payment accept ಮಾಡ್ಕೊಳ್ತಾ ಇದ್ದಾರೆ ಥ್ರೂ MobiKwik. ಹಾಗೆ ಕಂಪನಿಯ ಪ್ರಾಡಕ್ಟ್ ರೇಂಜ್ ಅನ್ನು ನಾವು ನೋಡಿದ್ರೆ online checkout for e-commerce merchants, scan and pay with quick QRs, MobiKwik Vibe, a QR enabled device that announces payment confirmations. ಅಂದ್ರೆ ಅದು speakers, MobiKwik EDC machine, credit cards and debit cards ಅನ್ನ ಬಳಸೋರಿಗೆ. ಹಾಗೆ merchant cash advance, flagship credit product that provide accessible affordable credit to merchants using the company's payment solution for their business needs. ಅಂದ್ರೆ ಇದು ಮರ್ಚೆಂಟ್ಸ್ಗೆ ಮಾತ್ರ, ನಾಟ್ ಕನ್ಸ್ಯೂಮರ್ಸ್ಗೆ. ಈ ಎಲ್ಲ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ. 226 ಪರ್ಮನೆಂಟ್ ಎಂಪ್ಲಾಯೀಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೆ 19 ರಿಜಿಸ್ಟರ್ಡ್ ಟ್ರೇಡ್ ಮಾರ್ಕ್ ಅನ್ನು ಕೂಡ ಕಂಪನಿ ಹೊಂದಿದೆ. ಹಾಗೆ ಇನ್ನು 11 ಟ್ರೇಡ್ ಮಾರ್ಕ್ ಅಪ್ಲಿಕೇಶನ್ ಕೂಡ ಹಾಕಿದೆ ಕಂಪನಿ. ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಕೂಡ ನೋಡಬಹುದು. Empowering journeys through company's legacy of providing positive sustainable consumer experience, Efficient operational management of loan products, trust in their brand, technology and product first approach, ಇವುಗಳನ್ನ ಕಂಪನಿ ತನ್ನ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ಇನ್ನು ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬಂದ್ರೆ, ಇದು ಜಸ್ಟ್ 3 ತಿಂಗಳ ಡೇಟಾ ಇದೆ, ಇದು 12 ತಿಂಗಳ ಡೇಟಾ ಇದೆ. ಹಾಗಾಗಿ ನಾವು ಜಸ್ಟ್ ತ್ರೀ ಕಾಲಮ್ಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋಣ. ಕಂಪನಿಯ ರೆವೆನ್ಯೂ 543, 561, ಈಗ 890ಕ್ಕೆ ಬಂದಿದೆ. ನಂತರ ಪ್ಯಾಟ್ ಮೈನಸ್ ಅಲ್ಲಿ ಇತ್ತು ಪ್ಯಾಟ್, ಬಟ್ ಈಗ ಪಾಸಿಟಿವ್ ಬಂದಿತ್ತು 2024ರಲ್ಲಿ. ಬಟ್ ಅಗೇನ್ ಜೂನ್ ಕ್ವಾರ್ಟರ್ಲಿ ನೆಗೆಟಿವ್ ಆಗಿದೆ. ಬಟ್ ನೆಗೆಟಿವ್ ಕಡಿಮೆ ಆಗಿದೆ, ಅದೊಂದು ಪಾಸಿಟಿವ್ ಅಂತ ಬೇಕಿದ್ರೆ ಅಂದ್ಕೊಳ್ಬಹುದು. ರಿಸರ್ವ್ಸ್ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸಾಲ ಕೂಡ ಇದೆ ಕಂಪನಿಯಲ್ಲಿ, 206 ಕೋಟಿ ಸಾಲ ಕಂಪನಿಯಲ್ಲಿ ಇದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2295 ಕೋಟಿ ಇರುತ್ತೆ ಆಸ್ ಪರ್ IPO price. ಹಾಗೆ ಕಂಪನಿ ಯಾಕೆ IPO ತರ್ತಿದೆ ಅಂತ ನೋಡಿದ್ರೆ, funding growth in the financial services business. So financial services business ಅಲ್ಲಿ ಗ್ರೋತ್ ಗೆ ಫಂಡಿಂಗ್ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದೆ. ನಂತರ funding growth in payment services business, investment in data, ML, AI, product and technology, machine learning, AI ಹಾಗೂ ಟೆಕ್ನಾಲಜಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ಅಂತ ಹೇಳ್ತಿದೆ. ನಂತರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಹಾಗೆ ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಓವರ್ ಆಲ್ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ ಕಂಪನಿ. ಬಿಸ್ನೆಸ್ ಅನ್ನ ಬೆಳೆಸುವಂತ ಉದ್ದೇಶವನ್ನ ಇಟ್ಕೊಂಡು IPO ತರ್ತಿದೆ ಅಂತಾನೆ ಹೇಳ್ಬೋದು. ಇನ್ನು IPO ಡೀಟೇಲ್ಸ್ಗೆ ಬರೋದಾದ್ರೆ, ಡಿಸೆಂಬರ್ 11, ಅಂದ್ರೆ ಇವತ್ತಿಂದ ಓಪನ್ ಆಗ್ತಿದೆ, ಶುಕ್ರವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹2 per share ಇದೆ. ಪ್ರೈಸ್ ಬ್ಯಾಂಡ್ 265ರಿಂದ 279 ರೂಪಾಯಿ ಇದೆ. 53 ಶೇರ್ಸ್ ಲಾಟ್ ಸೈಜ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 572 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 572 ಕೋಟಿ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ OFS ಇಲ್ಲ, ಎಲ್ಲಾನು ಕೂಡ ಕಂಪನಿಗೆ ಹೋಗ್ತಾ ಇದೆ. ರೈಸ್ ಆಗ್ತಿರೋಂಥ ಅಮೌಂಟ್ ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಷನ್ಗೆ ಬಂದ್ರೆ QIB 75% reservation ಇದೆ, ರಿಟೇಲ್ 10% ಇದೆ, ಹಾಗೆ HNI 15% ಇದೆ. ಇನ್ನು ಟೆಂಟೇಟಿವ್ ಟೈಮ್ ಲೈನ್ ಅನ್ನು ನೋಡಿದರೆ, ಇವತ್ತು ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ, ಸೋಮವಾರ ಅಲಾಟ್ಮೆಂಟ್ ಇರುತ್ತೆ, ಮಂಗಳವಾರದಿಂದ ರೀಫಂಡ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರನೇ ಷೇರುಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಡಿಸೆಂಬರ್ 18 ಬುಧವಾರ ಇರುತ್ತೆ. ಅಂದ್ರೆ ಇವತ್ತು ಓಪನ್ ಆಗಿ ಮುಂದಿನ ಬುಧವಾರ ಲಿಸ್ಟ್ ಆಗುತ್ತೆ. So lot size minimum ಒಂದು ಲಾಟ್ 53 ಶೇರ್ಸ್ ₹14,787 ಬೇಕಾಗುತ್ತೆ ರಿಟೇಲ್ ಪೋರ್ಷನ್ ಅಲ್ಲಿ. ಮ್ಯಾಕ್ಸಿಮಮ್ 13 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. 689 ಶೇರ್ಸ್ ₹1,92,231 ಬೇಕಾಗುತ್ತೆ. SHNIಲಿ 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ 9,90,729 ಬೇಕಾಗುತ್ತೆ. BHNIಲಿ 68 ಲಾಟ್ಸು 300, ಸಾರಿ, 3604 ಶೇರ್ಸು ₹10,05,516 ಬೇಕಾಗುತ್ತೆ ಎಲ್ಲಿ. ಇನ್ನು ಶೇರ್ ಹೋಲ್ಡಿಂಗ್ ಬಂದ್ರೆ ಪ್ರೀ ಇಶ್ಯೂ 32.96% ಇದೆ, ಪೋಸ್ಟ್ ಇಶ್ಯೂ 25.18% ಇದೆ. ತುಂಬಾ ಲೋಯರ್ ಪ್ರೊಮೋಟರ್ ಹೋಲ್ಡಿಂಗ್ ಕಂಪನಿಯಲ್ಲಿದೆ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಓವರ್ ಆಲ್ ಒಂದು fintech company as of now ಅಂತ ಕನ್ಸಿಸ್ಟೆಂಟ್ ಪ್ರಾಫಿಟ್ ಮಾಡ್ತಿರುವಂತ ಕಂಪನಿ ಅಲ್ಲ, ಫ್ಲಕ್ಚುಯೇಷನ್ಸ್ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಪ್ರಾಫಿಟಬಲ್ ಆಗ್ಬೋದೇನೋ. ಹಾಗಾಗಿ ಲಾಂಗ್ ಟರ್ಮ್ಗೆ ಖಂಡಿತ ಕನ್ಸಿಡರ್ ಮಾಡೋದಕ್ಕೆ ಆಸ್ ಆಫ್ now ನಾನಂತೂ ಪ್ರಿಫರ್ ಮಾಡೋದಿಲ್ಲ, because of ಕಂಪನಿಯಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ ಬಿಸ್ನೆಸ್ ಪರ್ಫಾರ್ಮೆನ್ಸ್ ವಿಚಾರದಲ್ಲಿ. ಇನ್ನು ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡಿದ್ರೆ ನೋಡಬಹುದು, ₹136 ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ.
ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ 279 ಇದೆ. ಅಂದ್ರೆ 415ಕ್ಕೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಅಂದ್ರೆ ನಿಯರ್ಲಿ 49% ಒಳ್ಳೆ ಪ್ರೀಮಿಯಂ ಇದೆ. ಒಳ್ಳೆ ಲಾಭವನ್ನು ಕೊಡುವಂತ ಲಕ್ಷಣವನ್ನ ಕಂಪನಿ ತೋರಿಸ್ತಾ ಇದೆ. Around 49% premium as of now ಕಾಣ್ತಾ ಇದೆ. ನೋಡೋಣ, ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗುತ್ತಾ ಅಂತ. ಹಾಗೆ ನಮ್ಮ ಟಾರ್ಗೆಟ್ ಏನಿದೆ, ಅಟ್ಲೀಸ್ಟ್ ಮಿನಿಮಮ್ 25%, ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಆರಾಮಾಗಿ ಅಪ್ಲೈ ಮಾಡ್ಬೋದು. ಬಟ್ ರೆಕಮೆಂಡ್ ಮಾಡೋದಿಲ್ಲ. ನೀವು ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಇನ್ನು ಎರಡನೇ ಕಂಪನಿಗೆ ಬರೋದಾದ್ರೆ ಅದು ಸಾಯಿ ಲೈಫ್ ಸೈನ್ಸಸ್ ಲಿಮಿಟೆಡ್. ಕಂಪನಿಯ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, 1999ರಲ್ಲಿ ಶುರುವಾಗಿರುವಂತದ್ದು. Sai Life Sciences Limited is researches, develops and manufactures small molecule new chemical entities. The company offers tailor made services to biotech firms and global pharma companies. Company small ಮೊಲೆಕ್ಯೂಲ್ಗೆ ಸಂಬಂಧಪಟ್ಟಂತ ರಿಸರ್ಚರ್ಸ್, ಡೆವಲಪ್ಮೆಂಟ್ ಹಾಗೂ ಮ್ಯಾನುಫ್ಯಾಕ್ಚರಿಂಗ್ ಕೆಲಸ ಮಾಡುತ್ತೆ. ಜೊತೆಗೆ ಕಂಪನಿ ಬಯೋಟೆಕ್ ಹಾಗೂ ಫಾರ್ಮಾ ಕಂಪನೀಸ್ಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಒಳ್ಳೆ ಬಿಸ್ನೆಸ್ ಅನ್ನ ಮಾಡುವಂತ company. Company provided services to over 280 innovator pharmaceutical companies. 280 pharma ಕಂಪನೀಸ್ಗಿಂತ ಜಾಸ್ತಿ ಸರ್ವಿಸಸ್ ಅನ್ನ ಕೊಟ್ಟಿದೆ, including more than 230 in that month alone, ಅಂದ್ರೆ ಸೆಪ್ಟೆಂಬರ್ ಅಲ್ಲಿ. Among these clients, the company worked with 18 of the top 25 pharmaceutical companies based in the revenue in the calendar year 23. ಅಂದ್ರೆ according to revenue wise top 25 companies ಅಲ್ಲಿ 18 ಕಂಪನೀಸ್ ಜೊತೆ ಈ ಕಂಪನಿ ವರ್ಕ್ ಮಾಡಿದೆ. ಸೊ ಒಳ್ಳೆ ಕ್ಲೈಂಟ್ ಬೇಸ್ ಅನ್ನ ಇಟ್ಕೊಂಡಿರುವಂತಹ ಕಂಪನಿ ಅಂತಾನೆ ಹೇಳ್ಬೋದು. ಹಾಗೆ the services were offered across countries such as US, UK, Europe and Japan. ಈ ದೇಶಗಳಲ್ಲೂ ಕೂಡ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡ್ತಿದೆ. ಹಾಗೆ ಕಂಪನೀಸ್ ಬಿಸ್ನೆಸ್ ಡೆವಲಪ್ಮೆಂಟ್ ಟೀಮ್ ನೋಡಬಹುದು, 16 ಎಕ್ಸ್ಪೀರಿಯನ್ಸ್ಡ್ ಕ್ವಾಲಿಫೈಡ್ ಪ್ರೊಫೆಷನಲ್ಸ್ ಇದ್ದಾರೆ. ಹಾಗೆ 6 ಲೊಕೇಟೆಡ್ ಇನ್ US, 6 US ಅಲ್ಲಿ, UK ನಲ್ಲಿ 9, ಯುರೋಪ್ ಅಲ್ಲಿ ಹಾಗೂ ಜಪಾನ್ ಅಲ್ಲಿ ಒಬ್ಬರು ಇದ್ದಾರೆ ಬಿಸ್ನೆಸ್ ಡೆವಲಪ್ಮೆಂಟ್ ಟೀಮ್. ಇನ್ನು ಕಂಪನಿಯ ಸರ್ವಿಸ್ ಆಫರಿಂಗ್ಸ್ ಅನ್ನು ನೋಡಿದ್ರೆ, capabilities in chemistry, manufacturing and control, contract development and manufacturing organisation, CDMO segment ಅಲ್ಲಿ ಕೆಲಸ ಮಾಡುವಂಥದ್ದು. CRO services including integrated discovery capabilities across biology, chemistry, drug metabolism and pharmacokinetics. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಕಾಂಪಿಟೇಟಿವ್ ಸ್ಟ್ರೆಂತ್ ಕೂಡ ಒಂದ್ಸಲ ಓದ್ಕೊಳ್ಬಹುದು. ಇನ್ನು ಫೈನಾನ್ಷಿಯಲ್ ವಿಚಾರಕ್ಕೆ ಬಂದ್ರೆ ಇಲ್ಲಿ 6 ಮಂತ್ಸ್ ಡೇಟಾ ಇದೆ, ಇಲ್ಲಿ 12 ಮಂತ್ಸ್ ಡೇಟಾ ಇದೆ. ಹಾಗಾಗಿ ನಾವು ಲಾಸ್ಟ್ 3 ಇಯರ್ಸ್ ಕಂಪೇರ್ ಮಾಡೋಣ. ರೆವೆನ್ಯೂ ವೈಸ್ ನೋಡಬಹುದು, 897, 1245, 1494. ತುಂಬಾ ಚೆನ್ನಾಗಿ ಬೆಳೀತಾ ಇದೆ ಕಂಪನಿಯ ಬಿಸ್ನೆಸ್. ಪ್ಯಾಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಎಸ್ಪೆಷಲಿ 2024 ತುಂಬಾ ಜಾಸ್ತಿ ಇದೆ, ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು. ರಿಸರ್ವ್ಸ್ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ, ಒಳ್ಳೆ ಚೆನ್ನಾಗಿ ಗ್ರೋ ಆಗ್ತಿದೆ. ಬಾರೋಯಿಂಗ್ಸ್ ಕೂಡ ಇದೆ. ಅರೌಂಡ್ 764 ಕೋಟಿ ಸಾಲ ಕಂಪನಿಯಲ್ಲಿ ಇದೆ. ಇನ್ನು ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 11,418 ಕೋಟಿ ಮಾರ್ಕೆಟ್ ಕ್ಯಾಪ್ ಆಗಿರುತ್ತೆ ಕಂಪನಿದು. ಇನ್ನು ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, repayment and prepayment in full or part of all certain outstanding borrowings availed by the company, general corporate purposes. ಅಂದ್ರೆ ಕಂಪನಿ ಏನ್ ಲೋನ್ ತಗೊಂಡಿದೆ ಅದನ್ನ ರೀಪೇ ಅಥವಾ ಪ್ರೀಪೇ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. ಆ ಉದ್ದೇಶಕ್ಕಾಗಿ IPO ತರ್ತಿದೆ. ಇನ್ನು IPO details ನೋಡೋದಾದ್ರೆ, ಇವತ್ತು ಓಪನ್ ಆಗಿ ಶುಕ್ರವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹1 ಇರುತ್ತೆ. ಪ್ರೈಸ್ ಬ್ಯಾಂಡ್ 522ರಿಂದ 549 ರೂಪಾಯಿ ಇದೆ. ಲಾಟ್ ಸೈಜ್ 27 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 3042 ಕೋಟಿ ಆಗಿರುತ್ತೆ. ಅದರಲ್ಲಿ ಫ್ರೆಶ್ ಇಶ್ಯೂ 950 ಕೋಟಿ ಇರುತ್ತೆ. ಆಫರ್ ಫಾರ್ ಸೇಲ್ 2092 ಕೋಟಿ ಇರುತ್ತೆ. 950 ಕೋಟಿ ಮಾತ್ರ ಕಂಪನಿಗೆ ಹೋಗುತ್ತೆ. ಇನ್ನು ಉಳಿದದ್ದು ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನು ಸೇಲ್ ಮಾಡ್ತಿದ್ದಾರೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ ಕಂಪನಿ. ನಂತರ ರಿಸರ್ವೇಶನ್ಗೆ ಬಂದ್ರೆ 50% QIB reservation ಇದೆ. ರಿಟೇಲ್ 35% ಇದೆ. HNI 15% reservation ಇದೆ. ಇನ್ನು ಟೆಂಟೇಟಿವ್ ಟೈಮ್ ಲೈನ್ ಅನ್ನು ನೋಡಿದ್ರೆ, ಡಿಸೆಂಬರ್ 11 ಅಂದ್ರೆ ಇವತ್ತು ಓಪನ್ ಆಗುತ್ತೆ. ಡಿಸೆಂಬರ್ 13ಕ್ಕೆ ಕ್ಲೋಸ್ ಆಗುತ್ತೆ. ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ರಿಫಂಡ್ಸ್ ಮಂಗಳವಾರದಿಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರನೇ ಷೇರುಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಡಿಸೆಂಬರ್ 18 ಬುಧವಾರ ಇರುತ್ತೆ. ಇನ್ನು ಲಾಟ್ ಸೈಜ್ ನೋಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 27 ಶೇರ್ಸ್ ₹14,823 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 351 ಶೇರ್ಸ್ 1,92,699. SHNI 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ ₹9,93,141 ಬೇಕಾಗುತ್ತೆ. PHNI 68 lots, 1836 shares, 10,07,964 ರೂಪಾಯಿ ಬೇಕಾಗುತ್ತೆ. ಶೇರ್ ಹೋಲ್ಡಿಂಗ್ ನೋಡೋದಾದ್ರೆ 40.48 ಇದೆ ಪ್ರೀ ಇಶ್ಯೂ. ಪೋಸ್ಟ್ ಇಶ್ಯೂ ಬದಲಾಗುತ್ತೆ, ಯಾಕಂದ್ರೆ ಪ್ರಮೋಟರ್ ಕೂಡ ಸೇಲ್ ಮಾಡ್ತಿದ್ದಾರೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಕಂಪನಿ ಫಾರ್ಮಾ ಹಾಗೂ CDMO segment ಅಲ್ಲಿ ಕೆಲಸ ಮಾಡುವಂತದ್ದು ಒಂದು ಇಂಟ್ರೆಸ್ಟಿಂಗ್ ಬಿಸ್ನೆಸ್. ಜೊತೆಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಕೂಡ ಡಿಸೆಂಟ್ ಇದೆ. ಬಟ್ ಖಂಡಿತ ಇವಾಗಲೇ long term investment ಡಿಸಿಷನ್ ತಗೊಳ್ಳೋದು ಅಷ್ಟು ಸರಿ ಅಂತ ಅನ್ಸೋದಿಲ್ಲ. ಒಂದೆರಡು ಮೂರು ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನು ಅಬ್ಸರ್ವ್ ಮಾಡೋದು ಬೆಟರ್ ಆಗುತ್ತೆ ನನ್ನ ಪ್ರಕಾರ. ಹಾಗೆ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಗೇನ್ ನಾವು ನೋಡಬೇಕಾಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡೋದಾದ್ರೆ ₹31 as of now trade ಆಗ್ತಾ ಇದೆ. ಅಂದ್ರೆ ₹549 issue price ಇದೆ. ಅಪ್ಪರ್ ಬ್ಯಾಂಡ್ 580ಗೆ ಲಿಸ್ಟ್ ಆಗುವಂತ ಲಕ್ಷಣವನ್ನು ಆಸ್ ಆಫ್ now ಕೊಡ್ತಾ ಇದೆ 5.65%. ಇಲ್ಲೇನು ಅಂತ ಒಳ್ಳೆ ಪ್ರೀಮಿಯಂ ಖಂಡಿತ ಇಲ್ಲ. ನಮ್ಮ ಟಾರ್ಗೆಟ್ ಏನಿದೆ ಅಟ್ಲೀಸ್ಟ್ 25% ಅಷ್ಟೇನಿಲ್ಲ. ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಇದನ್ನ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ನಾಳೆ ನಾಡಿದ್ರಲ್ಲಿ ಏನಾದರೂ ಬದಲಾದ್ರೆ ನೋಡೋಣ. ಆಸ್ ಆಫ್ now ಅಂತ ಒಳ್ಳೆ ಪ್ರೀಮಿಯಂ ಕಾಣ್ತಾ ಇಲ್ಲ ಕಂಪನಿಯಲ್ಲಿ. ಬಟ್ MOBIKWIK ಅಲ್ಲಿ ತುಂಬಾ ಚೆನ್ನಾಗಿದೆ ಪ್ರೀಮಿಯಂ. ಎರಡು ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೆ ಅಂತ ಕಡೆ ಬೇಕಿದ್ರೆ ಅಪ್ಲೈ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.